All India Democratic Youth Organisation AIDYO ಯುವಜನ ಸಂಘಟನೆಯ ಶಹಾಬಾದ್ ಸ್ಥಳೀಯ ಸಮಿತಿಯಿಂದ ಎಸ್ಎಸ್ ಮರಗೋಳ್ ಕಾಲೇಜಿನಲ್ಲಿ AIDYO ಸಂಘಟನೆಯ ವಿಶೇಷ ಸಂಚಿಕೆಯಾದ ಮಹಿಳೆಯರ ಘನತೆ ಹಾಗೂ ಮಾನವ ಮೌಲ್ಯ ಉಳಿಸಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಎಸ್ಎಸ್ ಮರಗೋಳ್ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಬಿಕೆ ಬಿಲ್ಲವ ಅವರು ಸಂಘಟನೆಯ ವಿಶೇಷ ಸಂಚಿಕೆಯಾದ ಮಹಿಳೆಯರ ಘನತೆ ಹಾಗೂ ಮಾನವ ಮೌಲ್ಯ ಉಳಿಸಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಹೊಸ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು. ಮಾನವೀಯ ಮೌಲ್ಯಗಳು ವಿದ್ಯಾರ್ಥಿ ಯುವಜನರ ಬೆಳೆಸಿಕೊಂಡು ಉತ್ತಮ ನಾಗರಿಕರಾಗಬೇಕೆಂದು ಈ ಪುಸ್ತಕದಲ್ಲಿ ಮಾಜಿ ಲೋಕಾಯುಕ್ತರಾದ ಸಂತೋಷ್ ಹೆಗಡೆಯವರ ಭಾಷಣ ಹಾಗೂ ಮನೋವೈದ್ಯರಾದ ಡಾಕ್ಟರ್ ವಸಂತ ನಡಹಳ್ಳಿ ಭಾಷಣ ಹಾಗೂ ಸಂವಾದ ಕಾರ್ಯಕ್ರಮದ ವಿಷಯಗಳು ಬರಹ ರೂಪದಲ್ಲಿದ್ದು ಬಹಳ ಉತ್ತಮವಾದ ವಿಚಾರಗಳಿದ್ದು ವಿದ್ಯಾರ್ಥಿಗಳು ಓದಿ ತಿಳಿದುಕೊಳ್ಳಬೇಕೆಂದರು.
ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ಅಕ್ಕ, ತಂಗಿ, ತಾಯಿ, ರಿಲೇಟಿವ್ಸ್ ಇರ್ತಾರೆ, ಲೇಡೀಸ್ ಇರ್ತಾರಲ್ವಾ, ಅವ್ರ ಮೇಲೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಅತ್ಯಾಚಾರ ಆಗ್ತಾ ಇದೆ. How we are going to control the things ಅನ್ನೋದು ಇದರಲ್ಲಿದೆ. ಸೊ ಇವ್ರು ಏನಿದಾರಲ್ವಾ, ಸಂತೋಷ್ ಹೆಗಡೆ ಲೋಕಾಯುಕ್ತರು, ಸೊ ಇವರು ಇದರಲ್ಲಿ ಭಾಗಿಯಾಗಿ ಹೆಂಗ ಈ ದೇಶದಲ್ಲಿ ಅಪರಾಧವನ್ನು ತಡಿಬೇಕು, ಅಪರಾಧನ ಆಗ್ಲಿಲ್ಲ, ಯಾರಾದ್ರೂ ಕಾನೂನು ಕೈಗೊಂಡ್ರು ಅಂತಂದ್ರೆ ಅದು ಶಿಕ್ಷೆ ಆಗ್ತದೆ, ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಅದು ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಸೊ ನಾವೆಲ್ಲರೂ ಅಂದ್ರೆ ನಾವು ನೀವೆಲ್ಲರೂ ಇವರೆಲ್ಲ ನಮ್ಮ ಬಂಧು ಬಳಗ, ನಮ್ಮ ಸಿಸ್ಟರ್ಸ್, ಬ್ರದರ್ಸ್ ಅಂತ ನಾವೆಲ್ಲರೂ ಸಮಾಜದಲ್ಲಿ ಒಂದೇ ಮುಖಿಯಾಗಿ ಕೆಲಸ ಮಾಡಿದ್ರೆ ಯಾವುದೂ ಅತ್ಯಾಚಾರನೇ ಆಗುದಿಲ್ಲ. We cannot see such a bad things in the society. ಯಾಕಂತಂದ್ರೆ ನಾವು ಒಂದಾಗ್ಬೇಕು, ನಮ್ಮ ಕಾಲೇಜು, ನಮ್ಮ ಕ್ಲಾಸ್ಮೇಟ್ಸ್ ಅನ್ನೋ ಭಾವನೆ ಎಲ್ಲರಲ್ಲಿ ಬರಬೇಕು. ಅಂದಾಗ ಮಾತ್ರ ಇಲ್ಲಿ there is no scope for the
ಇದೇ ಸಂದರ್ಭದಲ್ಲಿ AIDYO ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಜಗನ್ನಾಥ್ ಎಸ್ಎಚ್ ಅವರು ಮಾತನಾಡುತ್ತಾ, ಸಮಾಜದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗುತ್ತಿದ್ದು ಹಾಗೂ ಮಾನವೀಯ ಮೌಲ್ಯಗಳು ಕುಸಿಯುತ್ತಿರುವುದು ಬಹಳ ನೋವಿನ ವಿಷಯ ಎಂದರು.
ಸಮಾಜದಲ್ಲಿ ಆಧುನಿಕ ತಂತ್ರಜ್ಞಾನ ಬೆಳೆದಂತೆ ಬಹಳ ಸುಲಭವಾಗಿ ಅಸಭ್ಯವಾದ ಸಿನಿಮಾ ಸಾಹಿತ್ಯ ಯುವಜನರಿಗೆ ಸಿಗುತ್ತಿದೆ. ಇಂಥದ್ದೆಲ್ಲ ಸರ್ಕಾರ ನಿಷೇಧಿಸಬೇಕೆಂದರು. ಮಹಾನ್ ವ್ಯಕ್ತಿಗಳಾದ ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಮೇಡಮ್ ಕ್ಯೂರಿ, ಆಲ್ಬರ್ಟ್ ಐನ್ಸ್ಟೈನ್ ರವರ ವಿಚಾರಗಳು ವಿದ್ಯಾರ್ಥಿ ಯುವಜನರು ತಿಳಿದುಕೊಂಡು ಅನ್ಯಾಯದ ವಿರುದ್ಧ ಹೋರಾಡಬೇಕೆಂದರು. ವೇದಿಕೆ ಮೇಲೆ ಪ್ರೊಫೆಸರ್ ಸುರೇಖಾ ನಟಿಕರ್, ಉಪನ್ಯಾಸಕರಾದ ರೇಖಾ ಪಾಟೀಲ್ ಹಾಗೂ ಶಾಬಾದ್ ಕಾರ್ಯದರ್ಶಿಗಳಾದ ರಮೇಶ್ ದೇವ್ಕರ್ ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಶಿವಕುಮಾರ್ ಕಂಸಾಳೆ, ಉಪನ್ಯಾಸಕರಾದ ಸಂಗಮೇಶ್ ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.